ಕುಣಿಯೋಣು ಬಾರೆ ಕುಣಿಯೋನು ಬಾರೆ, ಕುಣಿದು ಕುಣಿದು ದಣಿಯೋಣು ಬಾರೆ. ಕುಣಿಯನು ಬಾರೆ ಕುಣಿಯೋನು ಬಾರೆ, ಕುಣಿದು ಕುಣಿದು ದಣಿಯೋಣು ಬಾರೆ. ಮಗಳನ್ನು ನೋಡಲು ಬರ್ತಾರಂತೆ, ಬೀಗರು ಬಂದರು ಎಲ್ಲರೂ ಬಂದರು, ಮಗಳನ್ನು ನೋಡಿ ಒಪ್ಪಿದಾರಂತೆ, ತಿಂದುಂಡು ಎಲ್ಲರೂ ಹೋದಾರಂತೆ. ಕುಣಿಯನು ಬಾರೆ ಕುಣಿಯೋಣು ಬಾರೆ, ಕುಣಿದು ಕುಣಿದು ದಣಿಯೋಣು ಬಾರೆ. ಬೀಗರು ನೆಂಟರು ಬಂದಾರಂತೆ, ಅದು ಇದು ಬೇಕು ಅಂತೆ, ಮದುವೆಯ ನಿಶ್ಚಯ ಮಾಡಿದಾರಂತೆ, ತಿಂದುಂಡು ಎಲ್ಲರೂ ಹೋದಾರಂತೆ. ಕುಣಿಯನು ಬಾರೆ ಕುಣಿಯನು ಬಾರೆ, ಕುಣಿದು ಕುಣಿದು ದಣಿಯನು ಬಾರೆ. ಮದುವೆ ಮಂಟಪಕ್ಕೆ ಎಲ್ಲರೂ ಬಂದರು, ಮದುವೆ ಆಯಿತು ಎಲ್ಲವೂ ಮುಗಿಯಿತು, ತಿಂದುಂಡು ಎಲ್ಲರೂ ಹೋದಾರಂತೆ. ಅತ್ತೆ ಮನೆಗೆ ಮಗಳು ಹೋದಾಳಂತೆ. ಕುಣಿಯೋನು ಬಾರೆ ಕುಣಿಯೋನು ಬಾರೆ, ಕುಣಿದು ಕುಣಿದು ದಣಿಯೋದು ಬಾರೆ. ಮದುವೆ ಮಂಟಪದಲ್ಲಿ ಯಾರೂ ಇಲ್ಲ, ನಾನು ನೀನು ಕುಣಿಯೋನು ಬಾರೆ ಕುಣಿಯೋನು ಬಾರೆ, ಕುಣಿದು ಕುಣಿದು ದಣಿಯೋನು ಬಾರೆ, ನಾನು ನೀನು ಮನೆಗೆ ಹೋಗೋಣು ಬಾರೆ. ಕುಣಿಯೋನು ಬಾರೆ ಕುಣಿಯೋನು ಬಾರೆ, ಕುಣಿದು ಕುಣಿದು ದಣಿಯೋದು ಬಾರೆ. ಸಾಲಗಾರರು ಬರ್ತಾರಂತೆ, ಕುಣಿಯೋದು ಬೇಡ ದಣಿಯೋದು ಬೇಡ, ಜೋಳಿಗೆ ಹಾಕಿಕೊಂಡು ಬೀದಿಗೆ ಹೋಗೋಣು ಬಾರೆ, ಬೀದಿಗೆ ಹೋಗೋಣು ಬಾರೆ, ಬೀದಿಗೆ ಹೋಗೋಣು ಬಾರೆ. ಕುಣಿಯೋಣು ಬಾರೆ ಕುಣಿಯೋಣು ಬಾರೆ, ಕುಣಿದು ಕುಣಿದು ದಣಿಯೋಣು ಬಾರೆ, ಕುಣಿಯೋಣು ಬಾರೆ ಕುಣಿಯೋಣು ಬಾರೆ.